ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ತೀಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ನಾನು ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಮಾಡುವಂತಹ ಕಾಯಿವಡೆ, ಕರಾವಳಿ ಕಾಯಿವಡೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದನ್ನು ಬಹಳ ಸುಲಭವಾಗಿ ಮಾಡಬಹುದು, ತುಂಬ ರುಚಿ ರುಚಿಯಾಗಿ ಸಹ ಇರುತ್ತೆ. ಹಾಗೆ 2-3 ದಿನ ಆದರೂ ಕೆಡೋದಿಲ್ಲ. ಈಗ ಹಬ್ಬಗಳ ಸೀಸನ್ ಆಗಿರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದೆ ಮಾಡೋದ್ರಿಂದ ನಾವು ಯಾವತ್ತು ಬೇಕಾದರೂ ಇದನ್ನು ಮಾಡ್ಕೋಬಹುದು. ಬನ್ನಿ, ಈ ಕಾಯಿ ವಡೆ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅರ್ಧ ಕಪ್ಪು ತೆಂಗಿನ ತುರಿ, 1 ಕಪ್ಪು ಅಕ್ಕಿ ಹಿಟ್ಟು. 1 ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ತೆಂಗಿನ ತುರಿ, ಆ ಅಳತೆ ಪ್ರಕಾರ ತಗೋಬೇಕು. ಕೊತ್ತಂಬರಿ ಬೀಜ 1 ಚಮಚ, 2 ಒಣಮೆಣಸಿನಕಾಯಿ, 1 ಹಸಿಮೆಣಸಿನಕಾಯಿ, 1/4 ಚಮಚ ಜೀರಿಗೆ, ಕರಿಬೇವು ಸಣ್ಣಗೆ ಹೆಚ್ಕೊಳ್ಳಿ, ಒಂದೆರಡು ಚಮಚದಷ್ಟಿರಲಿ, ರುಚಿಗೆ ತಕ್ಕಷ್ಟು ಉಪ್ಪು, ಗೋಲಿಸ್ಲಿಕ್ಕೆ ಎಣ್ಣೆ. ಮೊದಲಿಗೆ ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪು ತೆಂಗಿನ ತುರಿ, 1 ಚಮಚ ಕೊತ್ತಂಬರಿ ಬೀಜ, 2 ಒಣಮೆಣಸಿನಕಾಯಿ, 1 ಹಸಿಮೆಣಸಿನಕಾಯಿ, 1/4 ಚಮಚ ಜೀರಿಗೆ ಹಾಕಿ ನೀರು ಹಾಕದೆ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಆದಷ್ಟು ನುಣ್ಣಗಿರಲಿ. ನಂತರ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಅದಕ್ಕೆ 1 ಕಪ್ಪು ಅಕ್ಕಿ ಹಿಟ್ಟು, ಸಣ್ಣಗೆ ಹೆಚ್ಚಿದಂತಹ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಖಾರ ಜಾಸ್ತಿ ಬೇಕು ಅಂದವರು ಮೇಲೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ಕೋಬಹುದು, ಬೇಡ ಅಂದರೆ ಸಾಕು ಇಷ್ಟೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಹಿಟ್ಟನ್ನು ಬಿಸಿ ನೀರಿನಲ್ಲಿ ಕಲಿಸ್ಬೇಕು. ನೆನ್ಪಿಟ್ಕೊಳ್ಳಿ, ಬಿಸಿ ನೀರಿನಲ್ಲೇ ಕಲಿಸ್ಬೇಕು ಇದನ್ನು. ನೀರು ಬಿಸಿ ತಗೊಳ್ಳೋದ್ರಿಂದ ಕಲಿಸುವಾಗ ಹುಷಾರು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ತಾ ನಾದ್ತಾ ಹಿಟ್ಟನ್ನು ಕಲಿಸ್ಕೊಳ್ಳಿ. ಈ ಕೋಡ್ಬಳೆ ನಿಪ್ಪಟ್ಟು ಆ ಹಿಟ್ಟಿನ ಹದಕ್ಕೆ ಬಂದರೆ ಚೆನ್ನಾಗಿರುತ್ತೆ. ಹಿಟ್ಟು ಕಲಸಿ ಆಯಿತು ಅನ್ನುವಂತಹ ಸಂದರ್ಭದಲ್ಲಿ ಮೇಲೆ ಒಂದು 2 ಚಮಚ ಎಣ್ಣೆ ಸಾಕು, 2 ಚಮಚ ಎಣ್ಣೆ ಹಾಕ್ಕೊಂಡು ನಾದ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಈಗ ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ರೆಡಿಯಾಗಿರೋ ಹಿಟ್ಟನ್ನು ಒಂದು ಗೋಲಿ ಗಾತ್ರದಷ್ಟು ತಗೊಂಡು ಪೇಪರ್ ಮೇಲೆ ಇಲ್ಲ ಈ ಎಣ್ಣೆ ಕವರು ಇಲ್ಲ ಹಾಲಿನ ಕವರು ಇರುತ್ತಲ್ಲ, ಅದಕ್ಕೇ ಒಂಚೂರು ಎಣ್ಣೆ ಸವರ್ಬಿಟ್ಟು ಆ ಹಿಟ್ಟನ್ನು ಕೈಯಲ್ಲೇ ಸ್ವಲ್ಪ ನಿಪ್ಪಟ್ಟಿನ ಶೇಪಿಗೆ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ತಟ್ಕೊಂಡು ಎಣ್ಣೆನಲ್ಲಿ ಹಾಕಿ ಗೋಲ್ಸಿ ಪೂರಿ ಥರ ಉಬ್ಬುತ್ತೆ. ಬಹಳ ಅಂದರೆ ಬಹಳನೇ ರುಚಿಯಾಗಿರುತ್ತೆ, ಗರಿ ಗರಿಯಾಗಿ ಬರುತ್ತೆ. ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ಕರೆದ್ಬಿಟ್ಟು ತೆಗಿರಿ. ಈಗ ನಿಮ್ಮ ಮುಂದೆ ಗರಿ ಗರಿಯಾದ ಖಾರ ಖಾರವಾದ ಕರಾವಳಿ ಕಾಯಿ ವಡೆ ಸವಿಲಿಕ್ಕೆ ಸಿದ್ಧವಾಗಿದೆ. ಇದು 2ರಿಂದ 3 ದಿನಗಳವರೆಗೂ ನಾವು ಹಾಗೆ ಇಟ್ಟು ತಿನ್ನಬಹುದು, ಕೆಡೋದಿಲ್ಲ. ಕಾಫಿ ಜೊತೆ ಇದನ್ನು ಸವಿದು ರುಚಿ ಹೇಗಿತ್ತು ಅಂತ ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.